ಗಣೇಶ ಚತುರ್ಥಿಯ ದಿನದಂದು ಈ ಚಿಕ್ಕ ಕೆಲಸವನ್ನು ಮಾಡಿದರೆ ನಿಮಗೆ ಮನೆ ಕಟ್ಟೋದಿರಬಹುದು, ವಿವಾಹ ಇರಬಹುದು, ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಇದನ್ನು ಹೇಗೆ ಮಾಡಬೇಕು, ಯಾವ ರೂಪದಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ವಿಶೇಷವಾಗಿ ನೋಡಿ, ನೀವು ಗಣೇಶ ಹಬ್ಬನ ಪೂಜೆಯನ್ನು ಮಾಡ್ತೀರಾ. ಶನಿವಾರ ದಿನದಂದು ಗಣೇಶ ಚತುರ್ಥಿ ಇದೆ. ಗಣೇಶ ಚತುರ್ಥಿಯ ದಿನದಂದು ನೀವೇನು ಮಾಡಬೇಕು ಅಂದರೆ ನಿಮ್ಮ ಕೆಲಸ ಕಾರ್ಯ ಸಿದ್ಧಿ ಆಗಬೇಕು. ಮೊದಲನೇದಾಗಿ ಉದ್ಯೋಗ ಪ್ರಾಪ್ತಿ ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಇರಬೇಕು. ನೋಡಿ, ನಿಮಗೆ ಟೈಮನ್ನು ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ. ನೀವು ಬೆಳಗಿನ ಜಾವದಲ್ಲಿ ನೀವೇನು ಪೂಜೆಯನ್ನು ಸಲ್ಲಿಸ್ತೀರ ಗಣೇಶನಿಗೆ, ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹಾಗೂ ದಟ್ಟ ದಾರಿದ್ರ್ಯತನ ಅನ್ನೋದು ದೂರ ಆಗಬೇಕು ಅಂದರೆ ಈ ಒಂದು ಒಂದು ಗಂಧದ ಪುಡಿ, ಓಕೆನಾ, ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಗಂಧದ ಪುಡಿಯನ್ನು ದೀಪಾರಾಧನೆಯನ್ನು ಮಾಡ್ತೀರಾ ಗೊತ್ತಾ? ಆ ದೀಪಾರಾಧನೆಯನ್ನು ಮಾಡಿ ಮಾಡಿ ಆ ಗಂಧದ ಪುಡಿಯನ್ನು ಹಾಕಿ ನೀವು ಬೆಳಗಿನ ಜಾವ ಗಣೇಶನಿಗೆ ಪೂಜೆ ಮಾಡಿದ್ರೆ ನಿಮ್ಮ ಸಕಲ ಕಾರ್ಯ ಸಿದ್ಧಿ ಆಗತ್ತೆ ಮತ್ತು ನಿಮ್ಮ ಕಾರ್ಯ ಅನ್ನೋದು ಯಶಸ್ಸಾಗತ್ತೆ. ಆದಷ್ಟು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ತುಪ್ಪದಿಂದ ದೀಪವನ್ನು ಹಚ್ಚಲಿಕ್ಕೆ ಪ್ರಯತ್ನವನ್ನು ಮಾಡಿ, ಓಕೆನಾ. ಎಲ್ಲರೂ ಕೂಡ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ತುಪ್ಪದಲ್ಲಿ ದೀಪಾರಾಧನೆಯನ್ನು ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಕೆಲವರು ಕೊಬ್ಬರಿ ಎಣ್ಣೆಯಿಂದನೂ ದೀಪಾರಾಧನೆಯನ್ನು ಮಾಡ್ತೀರಾ ಮತ್ತು ಅಳ್ಳೆಣ್ಣೆಯಿಂದನೂ ಕೂಡ ಕೆಲವು ದೀಪಾರಾಧನೆ ಮಾಡ್ತೀರಾ. ಹಾಗಾಗಿ ಆ ದೀಪಾರಾಧನೆಯನ್ನು ಮಾಡಬೇಕಾದ್ರೆ ಒಂದು ಚಿಟಿಕೆಯಷ್ಟು ಈ ಒಂದು ಏ ಇದು ಏನಿದೆ, ಇದು ಸ್ಯಾಂಡಲ್ ಅಂದರೆ ಇದು ಸ್ಯಾಂಡಲ್ನ ಪುಡಿ ಅಂದರೆ ಶ್ರೀಗಂಧದ ಪುಡಿಯನ್ನು ಹಾಕಿ ನೀವು ಪೂಜೆಯನ್ನು ಮಾಡಿದರೆ ನಿಮ್ಮ ಸಕಲ ಕಾರ್ಯ ಅನ್ನೋದು ಸಿದ್ಧಿ ಆಗುತ್ತೆ. ಮತ್ತು ವಿಶೇಷವಾಗಿ ಬತ್ತಿ ಯಾವುದು ಇಡಬೇಕಪ್ಪ ಅಂತ ಹೇಳಿದರೆ ನೋಡಿ, ಕುಂಕುಮದಲ್ಲಿ ಮಾಡಿರ್ತಕ್ಕಂಥ ಒಂದು ಬ ಬತ್ತಿಯನ್ನು ತೆಗೆದುಕೊಂಡು ವಿಶೇಷವಾಗಿ ಇದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಕಲರ್ ಕಲರ್ ಇರತಕ್ಕಂತಹ ಒಂದು ಬತ್ತಿ ಕೊಡಿ ಅಂತ ಹೇಳಿದರೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ. ಅದರಲ್ಲಿ ನೀವು ನಿಮ್ಮ ಮನೆ ಏನಾದರೂ ನಿಂತು ಹೋಗಿದ್ರೆ ಅಥವಾ ನಿಮ್ಮ ಮನೆ ಕಾರ್ಯ ನೆರವೇರ್ತಾ ಇಲ್ಲ ಅಂದರೆ ಹಾಗೆ ಎಲ್ಲ ನಿಂತು ಹೋಗಿದೆಯಪ್ಪ ಅಂತ ಹೇಳಿದ್ರೆ ಈ ಒಂದು ಕೆಂಪು ಕಲರ್ ಬತ್ತಿಯನ್ನು ನೀವು ಬತ್ತಿಯನ್ನು ಹಚ್ಚಬೇಕಾಗತ್ತೆ, ಓಕೆನಾ. ಹಚ್ಚಿ ನಿಮ್ಮ ನಿಂತು ಹೋದಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ವಿಶೇಷವಾಗಿ ನೋಡಿ, ಇದು ನೋಡಿ ಕೆಂಪು ಅನ್ನೋದು ಶುಕ್ರನ ಒಂದು ಸಂಕೇತ. ಹಾಗಾಗಿ ನಿಮ್ಮ ಗ್ರಹದಲ್ಲಿ ಸ್ವಲ್ಪ ನಿಮ್ಮ ಕುಂಡಲಿಯಲ್ಲಿ ಶುಕ್ರ ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಾನೆ. ಹಾಗಾಗಿ ಈ ಒಂದು ಕೆಂಪು ಕಲರ್ ಇರತಕ್ಕಂಥ ಒಂದು ಬತ್ತಿಯನ್ನು ಹಚ್ಚಬೇಕು. ಹಾಗೆ ಈ ಈ ಒಂದು ಬತ್ತಿಯನ್ನು ಎಂತಕಪ್ಪ ಹಚ್ಚಬೇಕು ಅಂದರೆ, ಗುರು ನಿಮ್ಮ ಹಾರಸ್ಕೋಪಲ್ಲಿ ಬಹಳ ಸ್ಟ್ರಾಂಗ್ ಆಗಿರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಕೆಲಸದಲ್ಲಿ ಏಳಿಗೆ ಆಗಬೇಕು, ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಬೇಕು ಅಂತ ಹೇಳಿದಾಗ ಈ ಒಂದು ಅರಿಶಿಣದ ಕಲರ್ನ ಒಂದು ಬತ್ತಿಯನ್ನು ನೀವು ಹಚ್ಚಿದ್ರೆ ನಿಮ್ಮ ಕೆಲಸ ಎಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುವ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗತ್ತೆ. ಇದು ಭಾಳಷ್ಟು ವರ್ಷಗಳಿಂದ ನಾವು ಇದನ್ನು ಮಾಡಿಕೊಂಡು ಬಂದಿದ್ದೀವಿ. ನೀವು ಕೂಡ ಇದನ್ನು ಮಾಡಿ, ಓಕೆನಾ? ನಮ್ಮ ಅಜ್ಜಿ ನಮ್ಮ ತಾತನ ಕಾಲದಿಂದನೂ ಕೂಡ ನಾವು ಇದನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಒಂದು ಒಳ್ಳೆ ರಿಸಲ್ಟ್ ಅನ್ನೋದನ್ನು ನಾನು ಕಂಡಿದ್ದೀನಿ. ಹಾಗಾಗಿ ನೀವು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಒಳ್ಳೆಯದಾಗಲಿ. ಹರಿ ಓಂ.